Shivalinge_Gowda ಇದ್ದಾರೆ. ಸರ್, ಇವತ್ತು ವಿಪಕ್ಷಗಳು ಸದನದಿಂದ ಹೊರ ಹೋದರು ಮತ್ತು ಅವರ ನಡವಳಿಕೆ ಬಗ್ಗೆ ಏನು ಹೇಳ್ತೀರಿ ಸರ್?
ಅವ್ರ ನಡವಳಿಕೆ ಸರಿಯಿಲ್ಲ. ಇನ್ನೂ ಬಜೆಟ್ ಓದೋಕ್ಕೆ ಶುರು ಮಾಡಿದ್ದು 5 ನಿಮಿಷ ಐತೆ, 5 ನಿಮಿಷ 10 ನಿಮಿಷ ಆಗಿತ್ತು. ಅವರು ಕೇಂದ್ರ ಸರ್ಕಾರ ಈ ರೀತಿ ನಮಗೆ ಟ್ಯಾಕ್ಸಸ್ಸಲ್ಲಿ ಮೋಸ ಮಾಡಿದೆ, ಅದರಿಂದ ನಮಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತೇಳಿ ಹೇಳ್ತಾಯಿದ್ರು. ಅಟ್ಟತ್ತಿಗೆ ಅವ್ರು ಎದ್ದೋದ್ರೆ.
ಸರ್, ಇದು ವಿಪಕ್ಷಗಳ ಆರೋಪ ಸರಿ ಇದೆ ಅಂತ, ಯಾಕೆಂದರೆ ಇಲಾಖೆಗಳಿಗೆ ಯಾವುದೇ ಅನುದಾನ ಬಿಡುಗಡೆ ಮಾಡಿಲ್ಲ ಅಂತ ಆರೋಪ ಮಾಡಿದ್ರು. ಅದರ
ಯಾರು ನಿಮ್ಗೆ ಯಾರು ಹೇಳಿದರು? ಯಾವ್ದು ತೋರಿಸ್ಬಿಡ್ರಿ. ನೀವು ಟಿವಿಯವರು ಹಂಗೆ ಹೇಳ್ತೀರಲ್ಲ, ತೋರಿಸ್ಬಿಡ್ರಿ. ಅದು ಯಾವುದು ಯಾವ ಇಲಾಖೆ ಬಿಡುಗಡೆ ಮಾಡಿಲ್ಲ, ಯಾವ ಇಲಾಖೆಯಲ್ಲಿ ಏನಾಗಿದೆ ಅಂತ ತೋರಿಸಿ.
ಸರ್, ನಿಮ್ಮ ಭಾಗಕ್ಕೆ ನಿರೀಕ್ಷೆ ತಕ್ಕಂತೆ ಅನುದಾನ ಬಂದಿದೆ.
ನಮ್ಮ ಭಾಗಕ್ಕೆ ಆ ಭಾಗ ಅಲ್ಲ, ಸಮಗ್ರವಾದ ಕರ್ನಾಟಕಕ್ಕೆ, ಕರ್ನಾಟಕ ಭಾಗಕ್ಕೆ ಆಗಿದೆ. ಕರ್ನಾಟಕದ ಬಜೆಟ್ಟು ಇದು ಇಂಥ ಒಂದು ಬರಗಾಲದಲ್ಲಿ, ಇಂಥ ಒಂದು ಕ್ಲಿಷ್ಟಕರವಾದಂಥ ಸನ್ನಿವೇಶದಲ್ಲಿ 60,000 ಕೋಟಿ ಒಂದು ಏನು ಇದು ಗ್ಯಾರಂಟೀಸ್ ಇದಿದೆ, ಅದರ ಹೊರೆನಲ್ಲೂ ಇಂಥ ಒಂದು ಬಜೆಟನ್ನು ಮಂಡನೆ ಮಾಡಿದ್ದಾರೆ ಎಂದು ಭಾಳ ಗ್ರೇಟ್ ಅದು.
Thank you. ಇಷ್ಟು ಶಾಸಕರಾದ Shivalinge_Gowda ಮಾತು. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜ್ ಜೊತೆ K S Maruti Naik, BTV Bengaluru.